ನೋಡ್ಲೇ ನವ್ಯ, ನಿಮ್ಮ ಅಪ್ಪನಿಗೂ ಬೇಡ ನಿಮ್ಮ ಮನೆಯವ್ರಿಗೂ ಬೇಡ ಅಂತ ಹೇಳವ್ರೆ. ಮೊನ್ನೆ ದಿವಸ ಪೊಲೀಸರು ಫೋನ್ ಮಾಡಿದ್ರಂತೆ, ನೆನ್ನೆ ಕಣೆ ಮನೆಯೋ ಬಂದು ಕರ್ಕೊಂಡೋಗಿ ಹಿಂಗೆ ಬಿಡುಗಡೆ ಆಯ್ತಾಳೆ ಅಂತ. ಅವರು ಬೇಡವೇ ಬೇಡ ಅನ್ಕೊಂಡು ಬಿಟ್ಟಾಕವ್ರೆ. ನಮ್ಮ ಅಜ್ಜಿ ಚಂದ, ನಮ್ಮ ಅಪ್ಪ ಚಂದ, ನಮ್ಮ ಚಿಕ್ಕಪ್ಪ ಚಂದ, ನಮ್ಮ ಹೊಟ್ಟೆರೆಲ್ಲ ಚಂದ ಅನ್ಕೊಂಡು ಅವ್ರು ಕುಟ್ಕೊಳ್ಕೊಂಡೆ. ಇವತ್ತು ಕರ್ಕೊಂಡು ಹೋಗರ್ಲೆ ಮನೆಗೆ, ಕರ್ಕೊಂಡು ಹೋಗಕ್ಕಾಗ್ದಾನೆಯ ನಿಮ್ಮ ಚಿಕ್ಕಪ್ಪ ಮುರುವ ನಂಬರ್ ಕೊಟ್ಟಿದ್ದಂತೆ ನಿಮ್ಮ ಅಮ್ಮಂದ. ಅದಕ್ಕೆ ನಿಮ್ಮ ಅಮ್ಮನ ಫೋನ್ ಮಾಡಿದ್ರು ಅವರು. ಅವ್ರಿಗೆ ಬ್ಯಾಡ್ದ ಹೋದ್ರು ನಾನು ಎತ್ತೀವಿ, ನನ್ನ ಮಗಳನ್ನ ನಾನು ತೊಳ್ಬಿಡಕ್ಕಿಲ್ಲ ಕಣವ, ಇರ್ಲಿ ಕಣವ ನನ್ನ ಮಗಳನ್ನ ಅಂತ ಅಂದ್ಬಿಟ್ಟು ನನ್ನ ಮಗಳು ಹೇಳ್ಬಿಟ್ಟು ನನಗೆ ನಿನ್ನ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡಿವಿ ಸರಿಯಾ? ಮೊದ್ಲಂಗೆ ಫೋನಲ್ಲಿ ಮಾತಾಡ್ಕೊಬಿಡೋದು, ಆಮೇಲಿಂದ ನೀವು ಆಚೆ ನಿಂತು ಅಲ್ಗಿಸಿ ಅದು ಮನೆಯಿಂದ ಈಚೆಗೆ ಕಾಲು ಹಾಕಂಗಿಲ್ಲ. ಮನೇಲಿ ಬೆಳಿಕೊಂಡು ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗ್ತಾರ ಕಲಿ ಚೆನ್ನಾಗಿ, ಸರಿಯಾ? ಅಜ್ಜಿ ಸರತ್ತು ಯಾವ ಸರ್ದೋನ್ಲೆ ಅವನು? ಯಾವ ಸರ್ದೋನು? ಸರ್ಬಾತು? ಯಾವ ಸರ್ಬಾತು? ನೋಡ್ಲೆ, ಅವನಿಗೆ ಜ್ಞಾನ ಇಲ್ವಾ ತಾಳಿ ಕಟ್ಟಿರೋನ್ಗೆ ಬಂದು ಕರ್ಕೊಂಡು ಹೋಗಕ್ಕೆ? ಈಗ ನೀನು ಮೇಲ್ ಬಿದ್ದೋದ್ರೆ ಮೇಲ್ ಬಿದ್ದು ಬಂದ್ರು ಅನ್ಕೊಂಡು ಮಕ್ ಹೋಗಿತಾನೆ. ಮೂರು ಕಾಸ್ಗೂ ಬೇಡದಂಗೈತಿಯೇ ಗೊತ್ತಾ? ಎತ್ತಿ ಬೇಕು ಅಂದ್ರೆ ಅವನು ನನ್ನ ಮದುವೆ ಆಗಿನೇ ಮೇಡಮ್ ಮೋಸ ಮಾಡಬಾರ್ದು ಅನ್ನೋದಿದ್ರೆ ಬತ್ತಾನೆ. ನಾ ಚೆನ್ನಾಗಿ ಕರ್ಕ ಬಂದನೋ ಇಲ್ಲ ರೋಗ ಅಪ್ಪನ ಕರ್ಕ ಬಂದನೋ ಬರ್ಲಿ, ಅವನು ಒಬ್ಬನೇ ಬಂದ್ರೆ ಕಳ್ಸಾಕಿಲ್ಲ ನಾವು. ಅವ್ರವನು ಅವ್ರ ಅಪ್ಪನು ಬಂದ್ರೆ ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ಬೋದು, ಇಲ್ವಾ ಇರು ಸರಿಯಾ? ನಮ್ಮನ್ನ ತಿರ್ಗಾ ದೂರಿಸ್ಬೇಡ. ಎಲ್ಲರ ಕೈಲಿ ಉಗಿಸ್ಬಿಟ್ಟಲ್ಲ ನೀನು, ಎಲ್ಲರ ಕೈಲಿ ಉಗಿಸ್ಬಿಟ್ಟಲ್ಲ ನೀನು. ಓಡೋದಿದ್ರೆ ಅಲ್ಲಿಂದನೇ ಓಡೋಬೇಕಾಗಿತ್ತು ನೀನು. ನನ್ನ ಮನೇಲಿ ಬಿಟ್ಟು ಬಿದ್ದಿತ್ತ, ನನ್ನ ಮನೆ ಕಾಲು ಹಾಕ್ಬಿಟ್ಟು ನೀನು ನನ್ನ ಮನೆಗೆ ಬಂದ ಮೇಲೆ ನೀನು ಓಡೋದಲ್ಲ ನೀನು. ಯಾಕೆ ದೂರ್ಸಕ? ಇಲ್ಲಿಗೆ ದೂರ್ಸ್ಕೊಂಡಿರೋ ಸಾಕಾಕಿಲ್ಲ ಇವರು, ಇನ್ನು ದೂರ್ಸ್ಕೊಂಡು ಅವಮಾನ ತಾಳಕ್ಕಾಗ್ದಾನೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟೆ ಅನ್ಬಿಟ್ಲೆ ನೀನು ಈ ಕೆಲಸ ಮಾಡ್ಲೆ ನೀನು? ಆ ಯಾಕೆ ಈ ಕೆಲಸ ಮಾಡಿದೆ ನೀನು? ಯಾಕೆ ಈ ಕೆಲಸ ಮಾಡಿದೆ? ಎಷ್ಟು ದಿವಸದಿಂದ ಹಾರೈಸ್ಕೊಂಡು ಕೂತಿದ್ದೆ ನೀನು? ಎಷ್ಟು ದಿವಸದಿಂದ ಹಾರೈಸ್ಕೊಂಡು ಕೂತಿದ್ದೆ ಅಂತ ಸರಿಲೇ ನಾನು ಹೇಳ್ತೇನೆ ಕೇಳು. ಅವರೆಲ್ಲ ಬಂದು ಕರ್ಕೊಂಡು ಹೋಗಂಟ, ಅವ್ರ ಅಪ್ಪ ಬಂದು ಕರ್ಕೊಂಡು ಹೋಗಂಟ ನೀನು ಮನೆ ನಿಜ ಕಾಲೆತ್ತಿ ಕಡೆಂಗಿಲ್ಲ, ಫೋನು ಗೀನು ಮುಟ್ಟಂಗಿಲ್ಲ. ಹಾಂ, ಹೆಂಗಿರ್ಬೇಕು ಮನೇಲಿ ಬೆಳಿಕೋಬೇಕು, ತೊಳ್ಕೋಬೇಕು, ಬಟ್ಟೆ ಹಾಕಬೇಕು, ಮನೆ ಒರ್ಸ್ಕೋಬೇಕು, ಅಡುಗೆ ಮಾಡಬೇಕು, ನಾಷ್ಟ ಮಾಡಬೇಕು. ಇಷ್ಟು ಕೆಲಸ ಮಾಡ್ಕೊಂಡು ಮುಚ್ಕೊಂಡು ಮನೇಲಿ ಬಿದ್ದಿರು ಆಯ್ತಿಲ್ವಾ? ಹೋಯ್ತಾರ ನಿಮ್ಮ ಮನೆಗೆ, ಹೋಯ್ತಾರ ನಿಮ್ಮ ಅಪ್ಪನಟ್ಟಿಗೆ ನೀನು. ಇಲ್ಲೇನು ಮುಲಾಜೇನಿಲ್ಲ ಕತೆ. ನೀನು ಆಗ್ಲೇ ನನ್ನ ಮಗಳು ಕೋರ್ಟಲ್ಲಿ ನನ್ನ ಮಕ್ಳು ಬೇಕು ಅಂದಾಗ ನಾನು ಬೇಡ ನಮ್ಮ ಅಪ್ಪ ಬೇಕು ಅನ್ಕೊ ಹೋದವ್ರು ನೀವು. ಏನೋ ಓಲಿ ಹಿಂಗೆ ಆಸೆ ಮಾಡ್ತದಲ್ಲ ಅಂದ್ಬಿಟ್ಟು ನಾವು ಕರ್ಕೊಬಂದು ಇಸ್ಕೊಂಡ್ರೆ ನಮ್ಮ ತಲೆ ಮೇಲೆ ಜೀರಿಗೆ ಅರ್ದ್ಬಿಟ್ಟು ಹಿಂಗೆ ಹೋದಲ್ಲ ನೀನು ಅನ್ ಕಟ್ಕೊಂಡು ಓನೊಂದು ಮಾತಾಡಿದ್ರ ಓನೊಂದು ಮಾತಾಡಿದ್ರಲ್ಲೇ ಕೈಲಿ ಬಾಯ್ಲಿ ಅಂದ್ಬಿಟ್ಟು ಇಷ್ಟ ಬಂದಂಗೆ ಬೈದ್ರು. ಎಲ್ಲರ ಕೈಲೂ ಆಡ್ಸ್ಕೊ ಬರ್ದವ್ರ ಕೈಲೆಲ್ಲ ಆಡ್ಸ್ಕೊಂಡು, ಬೈಸ್ಕೊ ಬರ್ದವ್ರ ಕೈಲೆಲ್ಲ ಬೈಸ್ಕೊಂಡು ನಾವು ಎಷ್ಟು ಕಷ್ಟ ಅನ್ಭವಿಸಿವಿ, ಅವನು ಮಗಳುವೆ ಎಷ್ಟು ನೋವು ತಿಂದೀವಿ ಅಂತ ನಮಗೆ ಗೊತ್ತು ಗೊತ್ತಾ? ಯತ್ನೆ ಮಾಡಿ ಸತ್ತೀವಿ. ಹಿಂಗಾಗೋಯ್ತಲ್ಲ, ಹಿಂಗೆ ಬಂದು ಹಿಂಗೆ ಮೋಸ ಮಾಡ್ಬಿಟ್ಲಲ್ಲ, ಹಿಂಗೆ ಅನ್ಯಾಯ ಮಾಡ್ಬಿಟ್ಲಲ್ಲ ಅಂತ ತಿರ್ಗವ ನಾವು ಅದಕ್ಕೆ ರೆಡಿ ಇಲ್ಲ ನಾವು. ಹೇಳು, ಇದ್ಯೋ ಕಡ್ದೋದ್ಯೋ? ಹೋಗೋದಿದ್ರೆ ಇವತ್ತೇ ಹೊಂಟೋಗು, ನಮ್ಮ ಮನೆ ಒಳಗಿರೋದು ಬೇಡ ನೀನು. ಅಜ್ಜಿ ನಾನು ಎಲ್ಲೂ ಹೋಗಕ್ಕಿಲ್ಲ ಕಣಜ್ಜಿ, ನೀವು ಹೆಂಗೆ ಹೇಳ್ತೀರ ಕೇಳ್ಕೊಂಡಿರ್ತೀನಿ. ಇನ್ನೆಲ್ಲಿ ಹೋಗನೆ ಅಪ್ಪ ಒಂದ್ಸತಿನೂ ತಿರುಗು ನೋಡಿ ನನ್ನ. ಯಾವ ಸರಿಯಾಗಿದೆ ನನ್ನ ಬಳಿ ಹಿಂಗಾಗ್ಬೇಕಾಗಿತ್ತಾ? ಅವ್ನಿಗೆ ಆದ್ರ ಮೇಲೆ ದಿಗ್ಲಿಲ್ಲ ಕಣ್, ಸುಮ್ಕಿರು. ಸುಮ್ಮನೆ ನಾಟಕ ಆಡೋದು ಅಷ್ಟೇ ಅವ್ನಿಗೆ ಕತೆ. ಅಷ್ಟೊಂದು ದಿಗ್ಲಾಗಿದ್ರೆ ಎರ್ತಿ ಮಕ್ಳು ಅಂತ ಹಚ್ಕಟ್ಟಂಗೆ ಓಡ್ಕೊಳ್ದಾನೆ ಬಿಟ್ಟು, ಅಯ್ಯೋ ಏನೋ ನಾನು ಎರ್ತಿ ತಪ್ಪು ಮಾಡ್ಬಿಟ್ಟಾಳೆ, ಅಯ್ಯೋ ಬಾಲೆ ಆಯ್ತು ಅದನ್ನೇ ಕಟ್ಕೊಂಡ್ರದ ಅನ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಅವನು ಬಾಟ ಮಾಡ್ಕೊಂಡು ಹೋಗೋನು, ಇನ್ನೊಂದು ಕಟ್ಕೊಳಕ್ ಹೋಯ್ತಿದ್ನ ಆ ನನ್ನ ಮಗ. ಇನ್ನೊಬ್ರು ಕಟ್ಟು ಇನ್ನೊಬ್ರು ಕಟ್ಕೊಂಡು ಅವನು ಪುರಂಗತ್ತಕ್ಕೆ ಹೋಯ್ತಿದ್ನವ ಆ ನನ್ನ ಮಗ. ದರ್ದ್ರ ನನ್ನ ಮಗ ಮಾಡ್ಕೊಂತಿರೋ ಕೆಲಸ ಇವತ್ತು ಹೇಳಕ್ ತೀರ್ದು ಬಿಸಾಕು. ಅದು ಆಗಿದಾಯ್ತು, ಹೋಗಿದಾಯ್ತು. ನೋಡ್ಲೆ, ನಮ್ಮ ತಾವೇನಿಲ್ಲ ಕಂಡೀಷನ್ ಯಾವಾರ ಕೆಲಸವ ಎಲ್ಲ ಕೆಲಸ ನೀನೇ ಮಾಡಬೇಕು. ನಾನು ಕಡ್ದು ಹೊಲ್ತಕ್ ಹೋಯ್ತೀನಿ. ಇವಳು ಸಣ್ಣ ಪುಟ್ಟ ಇಲ್ಲಿ ಬಟ್ಟೆ ಗಿಟ್ಟೆ ಹೊಲ್ಕತ್ತಾಳೆ. ನೀನು ಎಲ್ಲ ಬಂಗಾರ ಮಾಡ್ಕೊಂಡು ಇರಬೇಕು. ಇರೋದಿದ್ರೆ ಇರು, ಇರಕ್ಕಿಲ್ಲ ಇರಕ್ಕಿಲ್ಲ ಅಂದ್ರೆ ಬೇಕಾದ್ರೆ ಹೋಯ್ತಾರು ನೀನು. ನೀನೇನು ಕಾಲೇ ಕಾಲು ಕಟ್ಕೊಳಕ್ಕಿಲ್ಲ. ಇಷ್ಟೆಲ್ಲ ಆದ್ಮೇಲೆ ನೀನು ದಮ್ಮಯ್ಯ ದತ್ತಯ್ಯ ಅಂತ ಅನ್ನಕ್ಕಿಲ್ಲ. ನೀನು ಮುರುವದಿ ಕೊಟ್ಟಿರೋ ಸಾಕು ನಮಗೆ, ಹೋಯ್ತಾ ಇರು. ಆಯ್ತು ಅಜ್ಜಿ, ಎಲ್ಲಿಗೆ ಹೋಗೋದು ನಾನು? ಹೋಗು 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 ಅಂದ್ರೆ ನಾನು ಎಲ್ಲೂ ಹೋಯ್ಕಿಲ್ಲ, ಕೆಲಸ ಮಾಡ್ಕೊಂಡು ಇರ್ತೀನಿ. ಅವ್ರು ಬಂದು ಕರ್ಕೊಂಡು ಹೋಗೋ ಗಂಟ. ಫೋನ್ ಗೀನ್ ಮಾಡಿದ್ ನಾನು? ಇಲ್ಲ ಕಣಮ್ಮ, ಯಾವಾಗ್ಲೂ ಮಾಡಿಲ್ಲ. ಅಲ್ಗೆ ಅವ್ನ್ ಮುಖ ಮುಖಿನೇ ಆಗಿಲ್ಲ, ಒಂದ್ ದಿವ್ಸ ಭೇಟಿನೇ ಆಗಿಲ್ಲ. ಅವ್ನು ಒಂದ್ಸಲ ಇನ್ನು ಇದೆಯೋ ನೀನು ಇಲ್ಲ ಬುಟ್ಟಾಕಿದಾನೋ ಯಾರು ಗೊತ್ತು. 2 ವರ್ಷದಲ್ಲಿ ನೆನ್ಸ್ಕೊಂಡು ಕುಂತಿದ್ದಾನ. ಮಾಡು, ಇಷ್ಟ ಇದ್ರೆ ಬತ್ತಾನೆ, ಕಷ್ಟ ಆದ್ರೆ ಹೋಯ್ತಾನೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು ನೀನು. ಒಟ್ಟು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇ ನಾವು ಕೇಳೋದು. ಅದು ಬಿಟ್ಟು ಅದು ಇದು ಅಂತ ಯಾವ ಥರ ಹಾಡಿದ್ರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಆಮೇಲೆ ಫೋನು ಗೀನು ಅನ್ಕೊಂಡು ಅಲ್ಗಿಸ್ಕೊಂಡು ನಿಂತ್ಕೊಳ್ಳೋದು, ಆಚೆ ನಿಂತ್ಕೊಂಡು ಅಲ್ಗಿಸಿ ಅದು ಅವೆಲ್ಲ ಮಾಡಂಗಿಲ್ಲ. ಮನೆ ಒಳಗೆ ಈಚೆಗೆ ಹೊಸ್ಲು ದಟ್ಟೆ ಆಚೆ ಬರಂಗಿಲ್ಲ. ಏನಿದ್ರು ಒಳಗೆ ಇರಬೇಕು. ಕೆಲಸ ಮುಗಿಸ್ಕೊ ಕುತ್ಕೊಂಡು ಟಿವಿ ನೋಡು, ಮನೇಲಿ ಟಿವಿ ಅದೇ, ಇನ್ನೇನಾಗಬೇಕು ನಿನಗೆ? ಸರಿ ಅಜ್ಜಿ, ಆಯ್ತು. ಸರಿ ಅಲ್ವಲ್ಲ ನಾನು ಹೇಳ್ತಾ ಇರೋದು? ಇನ್ನೇನವ ಸರಿ ಕದ್ ಬಿಡು. ನೀನು ಹೇಳ್ತಾ ಇರೋದ್ರಲ್ಲಿ ಏನಿದದ ತಪ್ಪಿದದ? ಇನ್ನೇನು ಇವಳು ಹೋಗಿ ಬೀದಿ ನಿಂತ್ಕೊಂಡು ಕುಣಿ ಅಂತ ಹೇಳಕ್ಕಾಗದ? ನೀನು ಹೇಳ್ತಾರ ಸರಿ ಕಣ್, ಸುಮ್ಕಿರು. ಇವಳು ಮಾಡಿದ ಕೆಲಸಕ್ಕೆ ನಾನು ಉಗಿಸ್ಕಡೆ ಜನಗಳಿಲ್ಲವ. ಜನಗಳು ಒಸಿ ಆಡಿದ್ರ, ಒಸಿ ಇದು ಮಾಡಿದ್ರ, ಅವ್ನಂಗೆ ಬುದ್ಧಿ ಕಲ್ತ್ಕೊತು, ಅವ್ನಂಗೆ ಬುದ್ಧಿ ಕಲ್ತ್ಕೊತು ಅಂತ ನಮ್ಮನ್ನು ದೂರ್ಸಿದ್ಲು. ಯಾಕೆ ಬರ್ಬೇಕಾಗಿತ್ತು ಇವಳು? ಓಡೋಗೋದಿದ್ರೆ ಅಲ್ಲಿಂದನೇ ಓಡೋಗಳು. ಅದೇ ಕೆಟ್ಟೋರ್ ತಲೆ ಮೇಲೆ 16 ಕಲ್ಲು ಅನ್ನಂಗೆ ನಮ್ಗೊಂದೊಂದು ಮಾತನ್ಸ್ಬೇಕಾಯ್ತಲ್ಲ, ಅದಕ್ಕೆ ಕೆಲಸ ಮಾಡೋದ್ಲು. ಅಮ್ಮ ತಪ್ಪಾಯ್ತು ಬಿಡಮ್ಮ, ನಾನು ಇನ್ನೊಂದ್ಸತಿ ಹಂಗೆಲ್ಲ ಏನು ಮಾಡಕ್ಕಿಲ್ಲ. ನಾನು ಈಗ ಆಲೆ ಅನ್ಭವ ಸಾಕಾಗಿನಿ. ನಂಗೆ ನಿಜಕ್ಕೂ ಯಾವ್ದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಕಂತೆ ಬಿಡಮ್ಮ. ನಾನು ನಿಂದ ಅಮ್ಮ ಯಾಕನಮ್ಮ, ನನ್ಗೆ ಬೇಜಾರು ಮಾಡಬೇಡಿ ಅಜ್ಜಿ ನೀನುವೆ. ಓಹೋ ಹೋ ಹೋ ಹೋ, ಇವಳು ಬೇಜಾರಾಯ್ತದೆ. ಮೀಕ್ನಾರ್ದವ್ರಿಗೆ ಬೇಜಾರಾಯ್ಕಿಲ್ಲ ಬಿಡಿ. ನಿನ್ನಿಂದ ನಾವು ತಲೆ ತಗ್ಸಂಗಾಯ್ತಲ್ಲ, ನನಗೆ ಬೇಜಾರಾಯ್ಕಿಲ್ಲ ಹೇಳ್ತಾ ಇದ್ದಲ್ಲ ನೀನು? ನನಗೆ ಬೇಜಾರಾಕಿಲ್ವ ಹೇಳು. ಅಜ್ಜಿ ತಪ್ಪಾಯ್ತು ಕಣಜ್ಜಿ, ನನ್ ತಪ್ಪಾಯ್ತು ಅಂತ ಕೇಳ್ಕತ್ತೆ ಅಲ್ವಾ? ಇನ್ನೇನ್ ಮಾಡ್ಬೇಕು ಹೇಳಿ? ಕಾಲು ಬೀಳೋಣ ಬೇಕಾದ್ರೆ ಬೀಳ್ತೀನಿ. ಕಾಲು ಬೀಳೋದು ಬೇಡ, ಕೈ ಬೀಳೋದು ಬೇಡ, ಸರಿಲೇ? ನಾವೇ ಎಲ್ಲ ಕೇಳ್ಕೊಂಡ್ ಬಿದ್ದಿರು ಅಷ್ಟೇ. ಅದು ಬಿಟ್ಬಿಟ್ಟು ಅದು ಇದು ಇದು ಅದು ಅಂತ ಅವತಾರ ಗಿವತಾರ ಆಡಿದ್ರು ಮಾತ್ರ ನಾ ಸುಮ್ಕೆ ಕಳಕ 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 ಇವಳೊಬ್ಳು ಕಣವ. ಏನತ್ತಾಗೆ ಮನೇಲಿ ಏನು ಗುಯಿ ಪೈ ಅನ್ನಂಗಿಲ್ಲ, ಬಂದು ನಿಂತ್ಕೊಬಿಡ್ತಾಳತ್ತಾಗೆ. ಇದೇನೋ ಕಾಣಿ ಏನು. ಪುಟಿ ಚೆನ್ನಾಗಿದ್ಯಾ? ಹ್ಞೂ ಅಜ್ಜಿ, ಚೆನ್ನಾಗಿವ್ನಿ. ಎಷ್ಟೊತ್ತಿನ ಕರ್ಕ ಬಂದ್ರಕ್ಕ? ಈಗ ತಾನೇ ಬಂದ ಕನಕ, ಈಗ ತಾನೇ ಬಂದು. ಓ ಸರಿ. ಇನ್ನೇನೋ ಅವರು ಯಾರು ಬಂದಿದ್ರು? ಯಾರು ಬಂದವರು? ಅವ್ರ ಮಕ ಬತ್ಕೊಂಡು ಅವ್ರ ಮಕ್ಕಳನ್ನ ಹಾಟು. ಯಾರು ಬಂದರು ಚೆನ್ನಾಗ ಹೇಳ್ತೀಯಲ್ಲ. ಅವ್ನ ಕಿರಿಯನಲ್ಲ ಮಾದೇವ, ಆ ಮಾದೇವನ್ ಫೋನ್ ಮಾಡಿದ್ರಂತೆ, ಬಂದು ಕರ್ಕೊಂಡೋಗಿ ಹಿಂಗೆ ಬಿಡುಗಡೆ ಆಯ್ತದೆ ಅನ್ಬಿಟ್ಟು. ಹಂಗ ಅನ್ಬಿಟ್ಟು ಹೇಳಿದ್ರು. ಅವನು ಮೀನಾಕ್ಷಿ ನಂಬರ್ ಕೊಟ್ಟನಲ್ಲ, ಅವ್ನು ಎಂತ ನನ್ನ ಮಗ ಇರ್ಬೇಕು ಹೇಳು ಮತ್ತೆ. ಲೋಪರ್ ನನ್ನ ಮಗ, ಕಿತ್ತೋ ನನ್ನ ಮಗ. ಕರ್ಕೊಂಡೋಗಿ ಇರ್ಸ್ಕೊಳ್ಳೋನು ಬೇಡ ದೀತ. ನಮ್ಗೆ ಹಣೆ ಬರ್ ಬಂದಿದ್ದಕ್ಕೆ, ನಮ್ಗೆ ಹಣೆ ಬರ್ ಬಂದಿದ್ದ.
ಅವಳು ಇವಳು ಸಾಕಕ್ಕೆ ಅವ ಸಣ್ಣದ್ರಲ್ಲೇ ಕಳ್ಸ್ಬಿಟ್ಟಿರೋ ನಾವು ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಸಾಕಳವು. ಇವನು ಇವ್ರು ಕಂಡ್ರು, ಇವ್ರು ಫೋನಲ್ಲಿ ಪಾನಲ್ಲಿ ಅಂದ್ಬಿಟ್ಟು ಮಾತಾಡೋದು ಕಂಡು ಓಡೋದ್ರು ಹೋಗ್ಲಿ, ಇಲ್ಲಿ ಬಂದು ಸೇರ್ಕೊಂಡಾಗ್ಲೂ ಒಂದ್ಸತಿ ಬಂದು ಕರ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡಲಿಲ್ಲ. ಯಾಕೆ ಹೇಳು, ಗೊತ್ತಾಗಿತ್ತಲ್ಲ ಇವಳು ಗುಟ್ಟೆಲ್ಲ ಅಂತ ತಿಳ್ಕೊಂಡಿದ್ರಲ್ಲ. ಅದಕ್ಕೆ ಈಗ ತಿರ್ಗಾ ಈ ಕರ್ಕೊ ಹೋದಾರ ಇಷ್ಟೆಲ್ಲ ಆದ್ಮೇಲೆ ಮಾನಿಷ್ಟ್ರು. ಅದಕ್ಕೆ ಅವ್ರ ಅದಕ್ಕೆ ನಂಬರ್ ಕೊಟ್ಟಿದ್ದಂತೆ, ಇವಳ ನಂಬರ, ಮೀನಾಕ್ಷಿ ನಂಬರ ಮಾಡಿ ಅವ್ರ ಅಮ್ಮನ್ಗೆ ಅನ್ಬಿಟ್ಟು ಮಾಡಿದ್ರು. ಇನ್ನೇನು ಮಾಡಿಯೇ ಇನ್ನು? ಅವರು ಕರ್ಕೊಂಡು ಹೋಗಿಲ್ಲ, ನಾವು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಇನ್ಯಾರಿದ್ದಾರೆ ನೋಡ್ಕೊಳಕ್ಕೆ? ಇನ್ಯಾರಿದ್ದಾರು? ಅದಕ್ಕೆ ಕರ್ಕ ಬಂದು ನನ್ನ ಮಗಳು ಗಾಡೆ ಬರ್ಬಂದಲ್ಲ ಅನ್ಬೋಸಕ್ಕೆ ಅನ್ಬೋಸ್ಲಿ ಅನ್ಬಿಟ್ಟು. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರ್ಕೊಳಕ ಏನು ಮಾಡಿ, ಅದು ನೊಂದಿ ಬೆಂದಿ ಎಲ್ಲ ಕಷ್ಟ ಸುಖ ಎಲ್ಲ ಗೊತ್ತಾಗದೆ ಅದಕ್ಕೂ ಅನ್ಬೋಸದೆ. ಇನ್ವೇ ಚೆನ್ನಾಗಿರ್ತಾಳೆ ಸುಮ್ಕಿರ್ ನೀನು. ನಾನು ಅದನ್ನೇ ಕನಕ ಹೇಳ್ತಾ ಇರೋದು, ನೀನು ಏನಾರು ಅನ್ಕೊಬಿಡು. ಇಷ್ಟ ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಯಾವುದು ಸರಿ ಆಯ್ಕಿಲ್ಲ. ಇವಳು ಮನೆಯಿಂದ ಆಚೆ ಕಾಲೆತ್ತಿ ಕಡೆಯಂಗಿಲ್ಲ, ನೀನೇ ಸಾಕ್ಸಿ ಯಾಕ. ಆಮೇಲೆ ಮೊಬೈಲ್ ಗಿಬೈಲ್ ಮುಟ್ಟಂಗಿಲ್ಲ, ಫೋನ ಮಾಡಂಗಿಲ್ಲ. ತೀಟಿತ್ತ ತಾಲಿ ಕಟ್ಟಿರೋ ಇರ್ತಿ, ಅವ್ರ ಮದುವೆ ಆಗಿದೆ, ನಾನು ಹೆಂಡ್ತಿಗೆ ಮೋಸ ಮಾಡಬಾರ್ದು, ಕಟ್ಕೊಂಡು ಏನದ ನನ್ನ ಮಗನ ಜ್ಞಾನ ಬೊತ್ತಾ? ಅವ್ರು ಅವನು ಅವ್ರ ಅಪ್ಪನ ಬಂದು ಕರ್ಕೊಂಡು ಹೋಲಿ, ಇಲ್ವಾ ಇವಳು ಗನ್ ಗಂಬಿರುವಾಗ ಮನೆ ಭಂಗ ಮಾಡ್ಕೊಂಡು ಬಿದ್ದಿರ್ಲಿ. ಇನ್ನೇನು ಚೆನ್ನಕ? ಸರಿ ಬಿಡು, ಅಪ್ಪನ ಕೊಟ್ಟು ಮಾತುಕತೆ. ಇನ್ನೇನು ಮಾಡಿ ನಿನ್ ಮೇಲೆ ಬಿಟ್ಟು ಕಳ್ಸಕ್ಕೋದಿಯೇ? ಬೆಲೆ ಹಂಗೆ ಮಾಡ್ಬೇಡ ಕನಕ ನೀನು. ಅಯ್ಯೋ ಚೆನ್ನಾಗಿ ನಾವು ಮೇಲ್ ಬಿಟ್ಟು ಕಳ್ಸಂಗಿರೋದಂಟಿ. ಅದೇ ಸರಿ ಕಾ ಸುಮ್ಕಿರವ ಬೇಡಕತೆ. ಇವತ್ತು ಕರ್ಕೊಂಡು ಹೋದ್ರು ನಾಳೆ ದಿವಸಕ್ಕೂ ಕಿರ್ಕುಳ ಮಾಡ್ತಾರೆ. ಅವ್ರ ಕಡೆಯಿಂದಲೇ ಕರೆಯಕ್ಕೆ ಬರ್ಲಿ ಸುಮ್ಕಿರು, ಗೊತ್ತಲ್ಲ ಅವ್ರಿಗೂ ಗೊತ್ತದೆ ಮದುವೆ ಆಗಿರೋದಲ್ಲವ. ನೋಡ ಸುಮ್ಕಿರು, ತಾಳ್ಮೆ ತಕಳಿ. ಅದಕ್ಕೆ ನಾವು ಯಾಕ ಮೇಲ್ ಬಿದ್ದು ಹೋದ್ರೆ ಮುರ್ಕಾಸ್ಕೊ ಬೇಡ್ದಂಗೆ ಆಯ್ತೀವಿ, ಇವಳು ಲೆಕ್ಕಕ್ಕಿಲ್ದಂಗೆ ಆಯ್ತಾಳೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇವಳು ಎಲ್ಲೂ ಕಡೆಯೋದು ಬೇಡ, ಮನೆಯಿಂದ ಆಚೆ ಹೋಗೋದು ಬೇಡ, ಮನೆ ಒಳಗಿರ್ಲಿ. ಇಷ್ಟು ಕರೆಕ್ಟ್ ನನ್ನ ಮಾತು. ತಪ್ಪಾಗಿರ್ಲಿ ನೀನು ಯಾಕೆ ತಗೊಂಡು ಬಿಚ್ಕೊಂಡು ಹೊಡಿ, ಏನ್ ಹಚ್ಕೊಂಬೇಕಾದ್ರೆ ಹೊಡಿ, ಏನ್ ತಿನ್ಬಿಟ್ಟು ಮಕ್ಕುಗಿ ಉಗ್ಗಿಸ್ಕೊತೀನಿ. ಅಯ್ಯ ನಾನು ಯಾಕೆ ಏನ್ ತಿನ್ಬಿಟ್ಟು ನಿನ್ಗುಗೇನೆ ಸರಿ ಬಿಟ್ಟು ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀ. ಉಗ್ಯಾಕ ಉಗಿ ಉಗ್ಗಿಸ್ಕೊತೀನಿ. ಇಷ್ಟ ಅದೇಕನ್ ಚೆನ್ನಾಕ. ಇದ್ರ ಮೇಲೆ ಅವಳು ಇಷ್ಟ. ಇಲ್ಲ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅಂದ್ರೆ ಇರ್ಬೋದು, ಇಲ್ವಾ ಹತ್ತುತ್ತಾ ಇರ್ಬೋದು. ನಾ ದಮಯ್ಯ ಗಿದ್ದಮಯ್ಯ ಇರವ ನಿನ್ ಕಾಲ್ ಕಟ್ಕೊತೀನಿ ಅಂತ ಅನ್ನೋರಲ್ಲ ನಾವು. ಸರಿ ಬಿಡು. ಹೆಂಗ ಹೋಗ್ಬಿಟ್ಟಿ ಹೆಂಗೆ ಅಜ್ಜಿ, ನೀವೆಲ್ಲ ಹೆಂಗೆ ಹೇಳ್ತೀರಿ ಹಂಗೆ. ನಾನು ಈಗಾಗಲೇ ತಪ್ಪು ಮಾಡಿ ಅನ್ಭವಿಸಿರೋ ಸಾಕು. ನಾನು ಹೆಂಗೆ ಹೇಳ್ತಾರೆ ಇವರು ಕೇಳ್ಕೊಂಡಿರ್ತೀನಿ, ಅಮ್ಮ ಅಜ್ಜಿ ಹೆಂಗೆ ಹೇಳ್ತಾರೆ ಹಂಗೆ ಇರ್ತೀನಿ. ನಂಗೆ ಯಾರ ಸವಸನೂ ಬೇಡ. ಸರತಿರೋದು ಕರೆಯಕ್ಕೆ ಬಂದ್ರೆ ಒಯ್ತೀನಿ ಅಷ್ಟೇ. ಬೊತ್ತೆ ನಾಳೆ ಕಳಿಸ್ತೀವಿ, ನಾವೇನು ಇಸ್ಕೊಂಡು ನಿನ್ನ ಉಪ್ಪಿನಕಾಯಿ ಹಾಕಿಲ್ಲ, ಸರಿಯಾ? ಸುಮ್ಮನಿರು. ಸರಿ ಅಜ್ಜಿ ಆಯಿತು, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.